Belagavi ಜಿಲ್ಲೆಯ ರಾಯಭಾಗ ಪಟ್ಟಣದ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆ ನೇತೃತ್ವದಲ್ಲಿ ಎಲ್ಲ ಬಿಜೆಪಿ ಶಾಸಕರು ಸೇರಿಕೊಂಡು ಅಂಬೇಡ್ಕರ್ ಕುರಿತು ನೀಡಿದ ರಿಟೆಕ್ ಅಂಬೇಡ್ಕರ್ ಕುರಿತು ಡಿಕೆ ಶಿವಕುಮಾರ್ ಅವರು ನೀಡಿದ ಹೇಳಿಕೆಯನ್ನ ಖಂಡಿಸಿ ಇದೀಗ ಧರಣಿಯನ್ನ ಕೂತು ಜೋರಾಗಿ ಪ್ರತಿಭಟನೆಯನ್ನ ನಡೆಸುತ್ತಾ ಇದ್ದಾರೆ. ಇನ್ನು ಅಂಬಾಜಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂದು ಜೋರಾಗಿ ಘೋಷಣೆಯನ್ನ ಕೂಗುತ್ತಾ ನೂರಾರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸುತ್ತಾ ಇದ್ದಾರೆ.
ವಿಧಾನಸಭಾ ವ್ಯಾಪ್ತಿಯಲ್ಲಿ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಧರಣಿಯನ್ನ ಇಲ್ಲಿ ಹಮ್ಮಿಕೊಂಡಿದ್ದು, ಈ ಧರಣಿಯಲ್ಲಿ ನಮ್ಮ ಮಂಡಲದ ರಾಯಬಾಗ್ ಮತಕ್ಷೇತ್ರದ ಅಧ್ಯಕ್ಷರಾದಂತಹ ಪ್ರತಿಭಾ ಸರ್ಕಾರ ಅವರು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ಸದಾಶಿವ ಹಳ್ಳಿಂಗಡಿ ಅವರು, ಕಾರ್ಯಾಧ್ಯಕ್ಷರಾದಂತಹ ಸದಾಶಿವ ಘೋರ್ಪಡೆ ಅವರು ಮತ್ತು ಯುವ ಮೋರ್ಚಾ ಅಧ್ಯಕ್ಷರಾದಂತಹ ವೀರೇಶ್ ಬ್ಯಾಕುಡಿ ಅವರು ಮತ್ತು ಇನ್ನುಳಿದ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರ ನಿನ್ನೆ ದಿವಸ ಡಿ ಕೆ ಶಿವಕುಮಾರ್ ಅವರು ಇದನ್ನ ಅಂಬೇಡ್ಕರ್ ಅವರ ಬರೆದಂತ ಈ ದೇಶದ ಪವಿತ್ರ ಸಂವಿಧಾನವನ್ನು ಬದಲಾವಣೆ ಮಾಡ್ತಾನ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ ಅವನ ವಿರುದ್ಧ ನಾವು ಈಗ ಧರಣಿ ಹಮ್ಮಿಕೊಂಡಿವಿ. ತಕ್ಷಣ ಅವನ ರಾಜೀನಾಮೆ ಪಡಿಬೇಕು ಸಿದ್ದರಾಮಯ್ಯ ಅವರು, ಅವರ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕು ಅವ್ರನ್ನ ಅಂತೇಳಿ ನಮ್ಮದು ಒತ್ತಾಯ. ಮತ್ತೆ ಈಗ ಎರಡು ವರ್ಷ ಆತ್ ನಮ್ಮ S C P T S P ಹಣ, ಒಂದನೇ ವರ್ಷ ಹನ್ನೊಂದು ಸಾವಿರ ಚಿಲ್ಲರ, ಎರಡನೇ ವರ್ಷ ಹದಿನಾಲ್ಕು ಸಾವಿರ ಚಿಲ್ಲರ, ಹಿಂಗೆಲ್ಲ ಗ್ಯಾರಂಟಿ ಕೊಡ್ತು ಬಂದ್ರು. ಎಸ್ ಸಿ ಎಸ್ ಟಿಗೆ ವೋಟ್ ಬೇಕು ಇವರಿಗೆ, ಎಸ್ ಸಿ ಎಸ್ ಟಿದವ್ರಿಗೆ ಅನ್ಯಾಯ ಮಾಡ್ತಾರೆ. ಅದಕ್ಕೆ ಈ ವರ್ಷನೂ ಕೂಡ ಹದಿಮೂರು ಸಾವಿರ ಚಿಲ್ಲರ್ ಗ್ಯಾರಂಟಿಗೆ ತೆಗೆದಿಟ್ಟಾರ ಬಜೆಟ್. ಅದ್ರ ಸಲುವಾಗಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಮತ್ತು ಈ ಮೊನ್ನೆ ನಡೆದಂತಹ ವಿಧಾನಸಭೆಯದೊಳಗ ಈಗ ಹನಿ ಟ್ರ್ಯಾಪ್, ಅವ್ರ ಮಂತ್ರಿನೇ ಒಬ್ಬರ ಅವ್ರವ್ರೊಳಗ ಅವ್ರ ಮಂತ್ರಿ ಒಬ್ಬ ಒಬ್ಬ ಮಂತ್ರಿನ ಹನಿ ಟ್ರ್ಯಾಪ್ ಮಾಡಿದ. ಅದ ಅಲ್ಲಿ ಹೇಳಿಕೆಗೆ ಅವರ ಕೊಟ್ರ ವಿಧಾನಸೌಧದಾಗ. ಅದಕ್ಕೆ ತಕ್ಷಣ ಅದನ್ನ ಸಿ ಬಿ I ಕೊಟ್ಟು ಅದನ್ನ ಇನ್ಕ್ವೈರಿ ಮಾಡ್ಬೇಕಂತ ನಾವು ಚರ್ಚೆ ಮಾಡಕತ್ರ ಅದ್ರಾಗ ಹದಿನೆಂಟು ಮಂದಿ ಎಂ ಎಲ್ ಎಗಳು ಅಮಾನತು ಮಾಡಿದಾರ ಆರು ತಿಂಗಳವರೆಗೆ. ಅದಕ್ಕೆ ಅದನ್ನ ಅಮಾನತು ಮಾಡಿದ್ದು ವಾಪಸ್ ತಕ್ಕೋಬೇಕು ಮತ್ತು ತಕ್ಷಣ ಡಿ ಕೆ ಶಿವಕುಮಾರ್ ರಾಜೀನಾಮೆ ಪಡಿಬೇಕು ಅಂತ ಹೇಳಿ ಅಂದ. ಮತ್ತ ಎಸ್ ಸಿ ಎಸ್ ಟಿ ಏನ ಹಣವನ್ನು ಇಪ್ಪತ್ತೈದು ಸಾವಿರ ಈಗ ಎರಡು ವರ್ಷ ತಗೊಂಡವರು, ಈ ವರ್ಷ ಹದಿನಾಲ್ಕು ಸಾವಿರ ಅವ್ನು ವಾಪಸ್ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡ್ಬೇಕಂತ ಹೇಳಿ ಅಂದ.
ಸರ್ ಸರ್ ನೀವು
ಈ ಸಂದರ್ಭದಲ್ಲಿ ನಾವು ಈ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೆವು.
ಸರ್ ಒಂದ್ ವೇಳೆ ರಾಜೀನಾಮೆ
ಈ ಒಂದೇ ಇದಕ್ಕೆ ಅವರ ಬಗ್ಗಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ನಾವು ರಾಜ್ಯಾದ್ಯಂತ ಎಲ್ಲರೂ ಹೋರಾಟವನ್ನು ಮುಂದುವರಿಸ್ತೇವೆ.
ಸರ್, ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ತಗೊಲಿಕ್ಕೆ ಮುಂದಿನ ದಿನಮಾನದಾಗ ಹೆಂಗಿರುತ್ತೆ ಸರ್ ನಿಮ್ಮ ಹೋರಾಟ?
ನಾವು ಧರಣಿ ಮಾಡ್ತೇವೆ, ಹೋರಾಟ ಎಲ್ಲ ಜಿಲ್ಲಾ ಮಟ್ಟದಾಗ, ಎಲ್ಲ ತಾಲೂಕು ಮಟ್ಟದಾಗ ಮತ್ತು ಧರಣಿಯನ್ನು ನಾವು ಮುಂದುವರಿಸ್ತೇವೆ.